ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel lifestyle of meghana. ನಾನು ಇವತ್ತು ಬೆಳಗ್ಗೆಯಿಂದ vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲು ನಾನು ಮನೆಯೆಲ್ಲ ಗುಡಿಸ್ಕೊಂಡು ಒರೆಸ್ಕೊಂಡು ಮೊದಲು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಮನೇನ. ಸೊ ಇವಾಗ ಏನಂದರೆ ಇವತ್ತು ನಮ್ಮದು ಮನೆ ದೇವ್ರ ವಾರ, ಅದಕ್ಕೋಸ್ಕರ ಮನೆಯೆಲ್ಲ ಮೊದಲು ಕ್ಲೀನ್ ಮಾಡ್ಕೊಬಿಡ್ತೀನಿ. ಯಾವಾಗಲೂ ಅಷ್ಟೇ, ನಾನು ಸೋಮವಾರ ಗುರುವಾರ ನಮ್ಮದು ಮನೆ ದೇವ್ರ ವಾರ. ಅದಕ್ಕೆ ಮನೆ ಹೊರಗೆ ಒಳಗೆ ಎಲ್ಲ ಕಡೆಯೂ ನಾನು ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಬೇರೆ ದಿನಗಳಲ್ಲಿ ಮಾಡಲ್ಲ ಅಂತ ಅಲ್ಲ, ಇವತ್ತು ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ ಅಷ್ಟೇ. ಮಾರ್ನಿಂಗ್ ಬೆಳಿಗ್ಗೆನೇ ಎದ್ದು ಹೊರಗಡೆ ಮೊದಲು ನಾನು ರಂಗೋಲಿ ಬಿಡಲ್ಲ, ಎಲ್ಲ ಒಂದೇ ಸಲ ಒಳಗಿಂದ ಹೊರಗಡೆ ಮಾಡ್ಕೊಂಡು ಬಂದುಬಿಡ್ತೀನಿ. ಫ್ರೆಶ್ ಆಗಿ ಬಂದಿದ್ದೀನಿ. ಇವತ್ತು ನಾನು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೊದಲು ಮನೇಲಿ ಪೂಜೆ ಮಾಡಿಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ನಾನು ಮನೆಯಲ್ಲೇ ಇರಲಿ ಇಲ್ಲ ಹೊರಗೆಲ್ಲಾದರೂ ಹೋಗೋದಿದ್ರೂ ಸರಿಯೇ, ನಾನು ಯಾವಾಗಲೂ ಸ್ನಾನ ಮಾಡಿದ ತಕ್ಷಣ ಪೂಜೆ ಮಾಡ್ಕೊಂಬಿಡ್ತೀನಿ. ಅದರಿಂದ ನನಗೊಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಸಿಗುತ್ತೆ, ನನ್ನೊಂದು ಮೈಂಡ್ ತುಂಬಾ ಫ್ರೆಶ್ ಆಗಿರುತ್ತೆ. ಸೊ ಅದಕ್ಕೆ ನಾನು ಯಾವಾಗಲೂ ಸ್ನಾನ ಆದ ತಕ್ಷಣವೇ ಪೂಜೆ ಮಾಡೋದನ್ನು ತುಂಬ ಪ್ರಿಫರ್ ಮಾಡ್ತೀನಿ. ನೀವು ಬೇಕಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ಅದೇನೋ ಒಂಥರ ಡಿವೈನ್ ಫೀಲಿಂಗ್ಸ್ ಇರುತ್ತೆ. ಸೊ ಅದರಿಂದ ನಮ್ಮ ಮನಸ್ಸು ಯಾವಾಗಲೂ ಕಾಮಾಗಿರುತ್ತೆ, ಕೂಲಾಗಿರುತ್ತೆ. ಹೋಗ್ತಾ ಇದ್ದೀನಿ ದೇವಸ್ಥಾನಕ್ಕೆ. ಸೊ ಬನ್ನಿ ಹೋಗಿ ಬರೋಣ. ಸೊ ಇವಾಗ ಬಾಗಿಲು ಲಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈ ದೇವಸ್ಥಾನ ನಮ್ಮ ಮನೆಯಿಂದ ತುಂಬ ದೂರ ಏನಾಗೋದಿಲ್ಲ, ವಾಕಬಲ್ ಡಿಸ್ಟೆನ್ಸೇ ಇರೋದು. ಇದು ಬಂದು ಹೆಣ್ಣು ದೇವ್ರ ದೇವಸ್ಥಾನ, ಅಂದರೆ ಚಾಮುಂಡೇಶ್ವರಿ ದೇವಸ್ಥಾನ ಇದೆ ಇಲ್ಲಿ. ಇಲ್ಲಿ ಒಂದು ಚಾಮುಂಡೇಶ್ವರಿ ದೇವಸ್ಥಾನ ಇದೆ, ಮತ್ತು ಗಣಪತಿ ದೇವಸ್ಥಾನ ಇದೆ. ಸೊ ಇವಾಗ ತಾನೇ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮುಗಿಸ್ಕೊಂಡು ಬಂದೆ. ಇವಾಗ ಬಂದು ನಾನು ತಿಂಡಿ ಮಾಡ್ಕೊತಾ ಇದ್ದೀನಿ. ನಮ್ಮಮ್ಮ ಬೆಳಗ್ಗೆನೇ ಕೆಲ್ಸಕ್ಕೆ ಹೋದರು, ನಾನು ಇವಾಗ ತಿಂಡಿ ಮಾಡ್ಕೊಂಡು ಹಾಕೊತಾ ಇದ್ದೀನಿ. ನಿಮಗೆಲ್ಲ ಒಂದು ವಿಷಯ ಹೇಳಬೇಕು. ನಾನು ಆ್ಯಕ್ಚುಲಿ ಏನಂದರೆ, ನಾನು ಇಂಟ್ರೋ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ನೋಡಿಲ್ಲ ಅಂತಂದರೆ ಒಂದು ಸಲ ನೋಡಿ. ನಾನು ಬಂದು ಬೆಂಗಳೂರಲ್ಲಿರೋದು, ಆದರೆ ನಮ್ಮ ಸ್ವಂತ ಊರು ಬಂದುಬಿಟ್ಟು ಹರಿಹರ. ಇವಾಗ ಮೊನ್ನೆ ದೀಪಾವಳಿಗೆ ಅಂತ ನಾನು ಬಂದಿದ್ದು, ಹೋಗಿಲ್ಲ ಊರಿಗೆ, ಸೊ ಇಲ್ಲೇ ಇದ್ದೀನಿ. ಅದಕ್ಕೋಸ್ಕರ ನಾನು ಇಲ್ಲಿಂದ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಕನ್ಫ್ಯೂಸ್ ಆಗಬಾರ್ದಲ್ವಾ, ಅದಕ್ಕೆ ನಾನು ನಿಮಗೆ ಇಲ್ಲಿ ಹೇಳ್ತಾ ಇದ್ದೀನಿ.
ತಿಂಡಿ ರೆಡಿ ಆಯಿತು, ಇವಾಗ ಬನ್ನಿ ತಿನ್ನೋಣ. ತಿಂಡಿ ತಿನ್ಕೊಂಡು ಇಲ್ಲಿ ನಮ್ಮ ಸೋದರತ್ತೆ ಮನೆ ಇದೆ, ಅಲ್ಲಿ ಹೋಗಿ ಬರೋಣ ಬನ್ನಿ.
ಕಡೆ ಹೋಗೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಮಳೆ ಬರೋ ಥರ ಇದೆ, ನೋಡೋಣ. ಮೋಡ ಇದೆ, ಮೋಡ ಮೋಡ ಕವಿದ ವಾತಾವರಣ.
ನಮ್ಮ ಅತ್ತೆ ಮನೇಲಿ ನಮ್ಮ ಅತ್ತೆ ಇರಲಿಲ್ಲ. ನಮ್ಮ ಅತ್ತೆ ಏನೋ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದರು. ಅವ್ರು ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದರು. ಅದಕ್ಕೆ ನಾನೇ ಪಲ್ಯ ಮಾಡ್ತಾಯಿದ್ದೆ ಇಲ್ಲಿ. ಅವ್ರ ಮಗಳು ಇದ್ಲು, ಅಂದರೆ ನಮ್ಮ ಅತ್ತೆ ಮಗಳು ಇದ್ದಾಳೆ. ಅವಳು ನಾನು ಇಬ್ಬರು ಸೇರಿಬಿಟ್ಟು ಪಲ್ಯ ಮಾಡ್ತಾಯಿದ್ವಿ. ಅವಳು ನನಗೆ ವಿಡಿಯೋ ಮಾಡೋದಕ್ಕೆ ಹೆಲ್ಪ್ ಮಾಡಿದ್ಲು ಸ್ವಲ್ಪ. ಈ ಶಾರ್ಟ್ಸ್ನು ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂತಂದರೆ ನೋಡ್ಕೊಂಡು ಬನ್ನಿ. ನಮ್ಮ ಅತ್ತೆ ಮಗಳು ಅಂತ ಹೇಳಿದ್ನಲ್ಲ, ಅವಳು ನಾನು ಒಂಥರ ಫ್ರೆಂಡ್ಸ್ ಥರ ತುಂಬ ಕ್ಲೋಸಾಗಿ ಇರ್ತೀವಿ. ಸೊ ಅದಕ್ಕೆ ಏನೇನೋ ಮಾತಾಡಿಕೊಂಡು ಚಿಟ್ ಚಾಟ್ ಮಾಡಿಕೊಂಡು ಮಾಡ್ತಾಯಿದ್ವಿ. ಅವಳು ಅಷ್ಟೇ ತುಂಬ ಕ್ಯಾಶುವಲಾಗಿ ತುಂಬಾ ಲವ್ಲಿಯಾಗಿ ಇರ್ತಾಳೆ ಯಾವಾಗಲೂ ನಮ್ಮ ಜೊತೇಲಿ. ಮುಂದೆ ವೀಡಿಯೋನಲ್ಲಿ ಅವಳನ್ನು ಕೂಡ ತೋರಿಸಿದ್ದೀನಿ. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ, ಎಲ್ಲ ಗೊತ್ತಾಗುತ್ತೆ. ಮಧ್ಯಾಹ್ನದ ಊಟಕ್ಕೆ ಈ ಪಲ್ಯ, ಚಪಾತಿ, ಅನ್ನ, ಸಾಂಬಾರು ಮಾಡಿದ್ರು ನಮ್ಮ ಅತ್ತೆ ಮನೆಯಲ್ಲಿ. ಊಟ ಮಾಡಿದ್ವಿ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ನಮ್ಮ ಅತ್ತೆ ಏನು ಬೆಳ್ಳುಳ್ಳಿ ಮಂಡಕ್ಕಿ ಅಂತ ಹೇಳ್ತಾರೆ ನಮ್ಮ ಕಡೆ, ಅದು ಮತ್ತು ಟೀ ಮಾಡಿದರು. ನೋಡಿ, ಇವಳೇನೆ ನಮ್ಮ ಅತ್ತೆ ಮಗಳು, ಹಾಯ್ ಮಾಡ್ತಿದ್ದಾಳೆ ಎಲ್ರಿಗೂ. ನಮ್ಮ ಅತ್ತೆ ತುಂಬ ಚೆನ್ನಾಗಿ ಮಾಡ್ತಾರೆ ಇದು ಮಂಡಕ್ಕಿ. ನಮ್ಮೂರ ಕಡೆ ಎಲ್ಲ ಇವಾಗ ಸುಮ್ಮನೆ ತಟ್ಟೆ ಎಲ್ಲ ತಗೊಂಡು ಮಂಡಕ್ಕಿ ತಿನ್ನೋದು ಅಂತ ಹೇಳಿದ್ರೆ ತಟ್ಟೆ ಎಲ್ಲ ಮತ್ತೆ ತೊಳಿಬೇಕಲ್ಲ ಅಂತ ಹೇಳ್ಬಿಟ್ಟು ನಾವು ಈ ಥರ ಪೇಪರಲ್ಲೇ ತಿನ್ಕೊಂಬಿಡ್ತೀವಿ. ತುಂಬ ಚೆನ್ನಾಗಿತ್ತು ಮಂಡಕ್ಕಿ ಚಹಾ ಎಲ್ಲ. ನಮ್ಮ ಅತ್ತೆ ಯಾವಾಗಲೂ ಅಷ್ಟೇ, ಈವ್ನಿಂಗ್ ಅಂತಂದರೆ ಏನಾದರೂ ಒಂದು ಸ್ನ್ಯಾಕ್ಸ್ ಮಾಡಿಬಿಡ್ತಾರೆ. ಯಾರು ಬಂದರೂ ಅಷ್ಟೇ, ನಾನು ಬಂದಿದ್ದೀನಿ ಅಂತಲ್ಲ, ನಮ್ಮ ಮನೇಲಿ ಯಾರು ನೆಂಟರು ಬಂದ್ರೂ ಅಷ್ಟೇ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮಂಡಕ್ಕಿ ಮಾತ್ರ ಕಾಯಂ ಇದ್ದೇ ಇರುತ್ತೆ. ಬೆಳ್ಳುಳ್ಳಿ ಮಂಡಕ್ಕಿ ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ತಿಂದ್ಬಿಟ್ಟು ಇವಾಗ ನಾನು ಟೇಸ್ಟ್ ಹೇಳ್ತೀನಿ ನೋಡಿ, ಸೂಪರಾಗಿತ್ತು ಮಾತ್ರ. ಅದಕ್ಕೆ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡೆ.
ಇದಾಗಿತ್ತು ನನ್ನ ಫಸ್ಟ್ vlog. ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂತ ಹೇಳಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ.